ಇಲ್ಲ, ಟೆನ್ ಅಲ್ಲಿ ಒಂದು ರೋಲ್ ಮಾಡಿದ್ದೀನಿ, ಬಟ್ ಅದಾದ್ಮೇಲೆ ಇದ್ರಲ್ಲೇ ಮಾಡಿರೋದು.
ವಿನಯ್ ಅವರೇ, ನಿಮ್ಮ ಸಿನಿಮಾ ಜರ್ನಿಗೆ ಈ ಫಸ್ಟ್ ಸಾಂಗ್ ಏನು ಹೈಲೈಟ್ ಆಗಿದೆ ಅಥವಾ ಸಕ್ಸಸ್ ಆಗಿದೆ, ಅದೆಷ್ಟು ಇಂಪಾರ್ಟೆನ್ಸ್ ಅನ್ಸುತ್ತೆ ನಿಮಗೆ? ಯಾಕಂದ್ರೆ ನಿಮ್ಮ ಗ್ರಾಫ್ ನೋಡ್ತಾ ಬಂದಾಗ ಒಂದು ಹ್ಯೂಜ್ ಒಂದು ಸಕ್ಸಸ್ ಬೇಕಿತ್ತು, ಅದು ಸಾಂಗ್ ಓಪನಿಂಗ್ ಕೊಟ್ಟಿದೆ ಈಗ ನಿಮ್ಗೆ ಆ್ಯಕ್ಚುಲಿ.
ಅಂದ್ರೆ ಈ ಸಾಂಗ್ ಎಷ್ಟು ರೀಚ್ ಆಗುತ್ತೆ, ಸಿನಿಮಾ ಕೂಡ ಅಷ್ಟೇ ರೀಚ್ ಆಗುತ್ತಲ್ಲ. ಈಗ ಒಂದು ಸಾಂಗ್ ನ ಒಂದು three point two three point four million ಆಗಿದೆ ಅಂದ್ರೆ, ತರ್ಟಿ ಸಿಕ್ಸ್ ಮಿಲಿಯನ್ ಆಗಿ ತ್ರೀ ಪಾಯಿಂಟ್ ಸಿಕ್ಸ್ ಮಿಲಿಯನ್ ಆಗಿದೆ ಅಂದ್ರೆ, thirty six million, okay, thirty six million ಆಗಿದೆ ಅಂದ್ರೆ ಅಷ್ಟು ಜನಕ್ಕೆ ರೀಚ್ ಆಗಿದೆ. ಅದರಲ್ಲಿ ಒಂದಷ್ಟು ಜನ ಬಂದು ನಮ್ ಸಿನಿಮಾನು ನೋಡ್ತಾರೆ ಅಂದ್ರೆ ಅದೊಂದು ಒಂದ್ ದೊಡ್ಡ ಸಕ್ಸಸ್ ತರ ಈಗಲೇ ಕಾಣಿಸುತ್ತೆ. ಈಗ ಟೋಟಲ್ I ಐದ್ ಸಾಂಗ್ ಇದೆ. ಸೊ ಒಂದೊಂದಕ್ಕೂ ಒಂದೊಂದು ಭಾವ ಇದೆ. ಇದು ಒಂದು ಸ್ಕೂಲ್ ಲೈಫ್ ಬಗ್ಗೆ, ಅದೊಂದು ಕಾಲೇಜ್ ಡಿಗ್ರಿ ಟೈಮ್ ಅಲ್ಲಿ ತುಂಬಾ ಟೈಮ್ ಲೈನ್ ಇದೆ ಈ ಸಿನಿಮಾದಲ್ಲಿ. ಇನ್ನೊಂದು ತಾಯಿ ಬಗ್ಗೆ ಒಂದು ಸಾಂಗ್ ಇದೆ. ಆಮೇಲೆ ಇನ್ನೊಂದು ಚಿಕ್ಕ, ತುಂಬಾ ಚಿಕ್ಕ ಹುಡುಗರು, ಒಂದು ನರ್ಸರಿ, ಫಸ್ಟ್ ಸ್ಟ್ಯಾಂಡರ್ಡ್, ಅವ್ರ ಲೈಫ್ ಬಗ್ಗೆ ಒಂದು ಸಾಂಗ್ ಇದೆ. ಅದಾದ್ಮೇಲೆ ಒಂದ್ ಮೋಟಿವೇಶನ್ ಸಾಂಗ್ ಇದೆ. ಸೊ ಎಲ್ಲ ಸಾಂಗ್ಗೂ ಒಂದೊಂದು ಭಾವ ಇದೆ, ತುಂಬಾ ವೇರಿಯೇಷನ್ಸ್ ಇದೆ ಸಾಂಗು. ಅದು thanks ನಮ್ಮ ರಾಘವೇಂದ್ರ ಅವ್ರಿಗೆ ಹೇಳ್ಬೇಕು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಸಾಂಗ್ನು. ಎಲ್ಲ ಸಾಂಗ್ ಕೇಳಕ್ ತುಂಬಾ ಮೆಲೋಡಿ ಆಗಿದೆ, ತುಂಬಾ ಚೆನ್ನಾಗಿದೆ.
ಎಷ್ಟು ಶೇಡ್ಗಳಲ್ಲಿ ಕಾಣಿಸ್ಕೊತೀರ ಹೀರೋಯಿನ್?
ನಾನು ಇದರಲ್ಲಿ ಮೂರ್ ಶೇಡ್ ಅಲ್ಲಿ, ಒಂದು ಕಾಲೇಜು, ಆಮೇಲೆ ಇದು ಒಂದು ಸ್ಕೂಲು, ಆಮೇಲೆ ಕಾಲೇಜ್ ಡಿಗ್ರಿ, ಆಮೇಲೆ ಕೆಲಸ, ಮೂರ್ ಟೈಮ್ ಲೈನ್ ಇದೆ, ಮೂರ್ ಶೇಡ್ ಅಲ್ಲಿ ಕಾಣಿಸ್ ಕಾಣಿಸ್ಕೊ
ನಿಮ್ಮ ಸ್ಕೂಲ್ ಡೇ ಲವ್ ಬಗ್ಗೆ ಹೇಳಿ. ಯಾರ
ಇಲ್ಲ, ಆಕ್ಚುಲ್ ಆಗಿ ನಾನು ಈ ಸಾಂಗ್ ನಂಗೆ ಗೊತ್ತಿತ್ತು ನೀವು ಈ ತರ ಕ್ವೆಶನ್ ಕೇಳ್ತೀರ ಅಂತ, ಯಾವಾಗ್ಲೂ ನೀವೇ ಕೇಳೋದು. ಸೊ ನಾನು ಅವಾಗ್ಲೇ ಅನ್ಕೊಂಡೆ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ನಿಜವಾಗ್ಲೂ ನಾನು ಪ್ರೀತಿ ಮಾಡಿರ್ಲಿಲ್ಲ. ಕಾಲೇಜ್ ಗಿಲೇಜ್ ಅಲ್ಲಿ ಮಾಡಿದೆ, ಟೆಂತ್ ಸ್ಟ್ಯಾಂಡರ್ಡ್ ಅಂತೂ ಗ್ಯಾರಂಟಿ ಮಾಡಿರ್ಲಿಲ್ಲ.
ಯಾರನ್ನೂ ನೋಡ್ತಾನೂ ಇರ್ಲಿಲ್ವಾ?
ಹಾ, ಇದ್ರಲ್ಲಿ ಎಷ್ಟು ಇನ್ನೋಸೆಂಟ್ ಆಗಿದ್ದೀನಿ ಅದಕ್ಕಿಂತ ಎಕ್ಸ್ಟ್ರಾ ಇನ್ನೋಸೆಂಟ್ ಆಗಿದೆ.
ಯಾರನ್ನೂ ನೋಡ್ತಾನೂ ಇರ್ಲಿಲ್ವಾ? ಇದ್ರಲ್ಲೇನು ಇನ್ನೋಸೆಂಟ್ ಇದ್ದೀರಾ? ಹುಡ್ಗಿ ಹಿಂದೆ ಹೋಗ್ತಿದ್ದೀರಲ್ವಾ?
ಹುಡುಗಿ ಮುಂದೆ ಬಂದು ಮಾತಾಡಿಲ್ವಲ್ಲ, ಹಿಂದೆನೇ ಇದೀನಿ, ಅದಕ್ಕೆ ಅದು ಇನ್ನೋಸೆನ್ಸ್.
ಏ, ಇದ್ರಿ ಇದ್ರಿ ಅಲ್ಲಿ ಇದ್ರಿ ಹಿಂದೆ ಇದ್ರಿ ಆಗಿದ್ರ ಅಂತ.
ಹಾ ಹಾ ಸರಿ, ಇಲ್ಲ ಇಲ್ಲ, ಹಿಂದೆನೂ ಇರ್ಲಿಲ್ಲ ಮುಂದೆನೂ ಇರ್ಲಿಲ್ಲ, ಪಕ್ಕದಲ್ಲಿದ್ದೆ.
ನನ್ಗೆ ಯಾಕೋ
ಈಗ ಅಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರಲ್ಲ, ಆ ತರ ಡಿಸ್ಟೆನ್ಸ್ ಮಾಡ್ಕೊಂಡು.
ಸರ್, ನೀವು ಹೇಳ್ತಿರೋದು ಕೇಳ್ತಿದ್ರೆ ನೀವು ಹುಡುಗಿಗೆ ಹಾಕಿಲ್ಲ, ಟೀಚರ್ಗೆ ಏನೋ ಲೈನ್ ಹಾಕಿರೋ ತರ ಕಾಣಿಸ್ತಿದೆ ನೀವು ಹೇಳ್ತೀರಾ ಅಂದ್ರೆ.
ನಿಮ್ ಪ್ರಶ್ನೆ ಕೇಳಿದ್ರೆ ನಂಗೆ ಬೇರೆ ಏನೋ ತರ ಕೇಳಿಸ್ತಾ ಇದೆ, ಬಟ್ ಪರವಾಗಿಲ್ಲ ಬಿಡಿ.
ಟೀಚರ್ ಕ್ರಶ್
ಟೀಚರ್ ನನ್ ಕ್ರಶ್ ಎಲ್ಲ ಇರ್ಲಿಲ್ಲ, ನೋಡಕ್ ತುಂಬಾ ಚೆನ್ನಾಗಿದ್ರು ಅಷ್ಟೇ.
ಯಾರವಳು? ಯಾರವಳು?
ಅವರು
ಅಂದ್ರೆ ನಾನು ನಿಮ್ಮ ಸಾಂಗ್ ಲೈನ್ ಪ್ರಕಾರ ಕೇಳಿದೆ ಸರ್. ಸಾಂಗ್ ಲೈನ್ ಅರೆರೆ ಯಾರವಳು ಅಂತ ಹೇಳಿ.
ಇಲ್ಲ, ಒಂದ್ ಟೀಚರ್ ಹೆಸರು ಹೇಳಿದ್ರೆ ಬೇರೆ ಟೀಚರ್ಗಳು ಬೇಜಾರ್ ಮಾಡ್ಕೊಂತಾರೆ, ಸೊ ಹೇಳೋದು. Happy teachers day.
Sir, ಅಲ್ಲಿ ಹೋಗಿ ಹುಡುಕ್ತೀನಿ, ನಿಮ್ಮ ಮನೆ ಹಿಂದೆ ಸ್ಕೂಲ್ ಇದೆಯಲ್ಲ.
ನಾನು ಮೂರ್ ಸ್ಕೂಲಲ್ಲಿ ಓದಿದ್ದೀನಿ, ನಿಮ್ಗೆ ಹುಡ್ಕಕ್ಕಾಗಲ್ಲ.